ಅದಕ್ಕೆ ಸಭಾತ್ಯಾಗ ಮಾಡುತ್ತೇವೆ. ಯಾಕಂದ್ರೆ ಧರಣಿ ಕುಂಡಿರ್ತೇವೆ. ಅಹೋ ರಾತ್ರಿ ರಾತ್ರಿ ನೀವು ಬರ್ತೀರಿ, ನಮ್ಮ ಹೋಮ್ ಮಿನಿಸ್ಟರ್ ಬರ್ತಾರ, ಊಟ ಬತ್ತಾ, ಕಾಫಿ ಕಳ್ಸಲ್ಲ, ನಾಟಕ ಮಾಡ್ಕೊಂಡು ಹಿಂಗೆ ಹಿಂಗೆ ಮುಗೀತು. ನಮ್ಮ ಸಲುವಾಗಿ ಅಶೋಕ್ ನೇತೃತ್ವದಲ್ಲಿ ಆ ಭಾಷಣ ನಾವು ನಾಳೆ ಹೊಡಿದ್ವಿ. ಇಡೀ ದಲಿತ ಸಮುದಾಯದ ಹಿತವನ್ನು ಕಾಪಾಡಿದಂತ ಭಾರತೀಯ ಜನತಾ ಪಾರ್ಟಿ.
ನಿಮ್ಮೆಲ್ಲ ಎಜೆಂಡಾವನ್ನು ಇಲ್ಲಿ ಹೇಳಿ ಬಿಟ್ರು ಅವರು.
ಇದು ಪರಿಹಾರ ಅಲ್ಲ, ಈ ಸಭಾತ್ಯಾಗ ಅಲ್ಲ. ನೋಡ್ರಿ, ನಾನು ಈ ಮಾಧ್ಯಮದವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರ ಅವರು ನಮ್ಮನ್ನು ಚುಚ್ಚಲಿಲ್ಲ ಅಂದ್ರೆ ಇವ್ರು ಹೇಳ್ತಿದ್ದಿಲ್ಲ, ಗಿರೇಕಿದ್ರು. ಇದು ಗಪ್ಪಾಗಿತ್ತು. ನಿನ್ನೆ ನಾ ಭಾಷಣ ನೋಡಿದಾಗ ಆರ್ ಅಶೋಕ್ ಬಲಿನೂ ಇಟ್ಟು ಐತಲ್ಪ ನಾಲೆಜು. ಇಟ್ಟು ದಿವಸ ಯಾಕೆ ವಿರೋಧ ಪಕ್ಷ ನಾಯಕರು ಮಾತಾಡಲಿಲ್ಲ? ಈಗ ನನಗನ್ನಿಸ್ಲಾಕತ್ತದೆ ನಿನ್ನಿಂದ ಅಶೋಕನು ಸ್ವಾಭಿಮಾನದ ರಾಜಕಾರಣ ಮಾಡ್ಬೇಕಂತ ನಿರ್ಣಯ ಮಾಡಿದ್ರಿಂದ ಮಾತಾಡ್ಯಾರ. ಹಿಂಗೆ ಕೊಯ್ ಕುಯ್ ಕೊಯ್ ಯಾವ ಅಪ್ಪ ಮಕ್ಕಳಿಗೆ ಯಾರು ಅನ್ಸಬಾರ್ದು, ಯಾರಿಗೂ ಅಪ್ಪಾಜಿ ಅನ್ಬಾರ್ದು. ನಮ್ಮ ಅಪ್ಪಗೆ ನಮ್ಮ ಅಪ್ಪ ಅನ್ಬೇಕಟ್ಟೆ. ಈ ಅಪ್ಪಾಜಿ ಸಂಸ್ಕೃತಿ ಏನಿದೆ ಅಲ್ಲ ನಮ್ಮ ರಾಜ್ಯದಲ್ಲಿ, ಅಪ್ಪಾಜಿ ಅಥವಾ ಕಾಲು ಮುಗಿದು ಅವ್ರ ಕಾಲಲ್ಲ, ಅವ್ರ ಮುಟ್ಲಕ್ ಸಹಿತ ಹೆಚ್ಚಿಗೆ ಬರ್ತೈತೆ ಅಂತವ್ರಿಗೆಲ್ಲ ಕಾಲು ಮುಗಿದು.
ಬಸನಗೌಡ್ರ ಅಪ್ಪಾಜಿ ಯಾರಂತ ಹೇಳಿದ್ರೆ ನಮಗೂ ಗೊತ್ತಾಗತ್ತೆ ಸ್ವಲ್ಪ.
ನಿಮಗೂ ಗೊತ್ತ, ನೀವು ಯಾರಿಗೆ ಅಪ್ಪಾಜಿ ಅಂತಾರೆ ನನಗೆ ಗೊತ್ತಿಲ್ಲಪ್ಪ.
ಆಯ್ತು ಶರತ್ ಅವ್ರು ಮಾತಾಡ್ಲಿ.
ಅದಕ್ಕೆ ಅಧ್ಯಕ್ಷರೇ, ನಾ ಹೇಳೋದೇನಂದ್ರೆ ಮಾಧ್ಯಮಗಳಿಗೆ ಅಪ್ಪಾಜಿ
ಅಪ್ಪಾಜಿ ಅಂದ್ರೆ ಇಲ್ಲಿದ್ದಾರೆ, ಅಪ್ಪಾಜಿ ಇಲ್ಲಿ ಕೂತಾರ.
ರಾಯ್ ರೆಡ್ಡಿ ಅವರೇ,
ಅಂತ ಅವ್ರು ಯಾರು ಅನ್ನೋದು ಬೇಡ ಅಂತ ಹೇಳಿ ಅವರೇ ಅಪ್ಪಾಜಿ ಅಂತ ಇಟ್ಕೊಂಡ್ಬಿಟ್ಟಾರ.
ಅಲ್ಲ, ಅದೇ ಅಪ್ಪಾಜಿ ಸಂಸ್ಕೃತಿ ಅಂದ್ರೆ ನಾಡಗೌಡರ ಸಂಸ್ಕೃತಿ ಯಾಕತ್ತೆ?
ಅಲ್ರಿ, ಯಾರು ಅಪ್ಪಾಜಿ ಅನ್ನೋದು ಬೇಡ ಅಂತ ಹೇಳಿ ಅವರೇ ಅಪ್ಪಾಜಿ ಅನ್ಕೊಂಡಾರ.
ರಾಯ್ ರೆಡ್ಡಿ ಅವರೇ,
ಒಬ್ಬೊಬ್ರು ಮುಖ್ಯಮಂತ್ರಿ ಚಂದ್ರು ಅಂತ ಇಟ್ಕೊಂಡಾರ.
ಅಲ್ಲ, ಯತ್ನಾಳ್ ಅವರು ಬಿಜೆಪಿ ವಿರೋಧ ಪಕ್ಷ ನಾಯಕರು.
ಮುಖ್ಯಮಂತ್ರಿ ಚಂದ್ರು ಮುಖ್ಯಮಂತ್ರಿ ಅದಾರ, ಸಾಯಿತನ ಮುಖ್ಯಮಂತ್ರಿ ಚಂದ್ರನೇ.
ಆಯ್ತು ಅವ್ರು ಮಾತಾಡ್ಲಿ.
ಅದಕ್ಕೆ ಅಧ್ಯಕ್ಷರೇ, ಇದು ನಾವು ಹಗುರವಾಗಿ ತಿಳ್ಕೊಬಾರ್ದು.